ಆರತಕ್ಷತೆಯ ಸಂಭ್ರಮದಲ್ಲೇ ರಕ್ತಪಾತ, ವರನ ಮೇಲೆ ಚೂರಿ ದಾಳಿ, ಮದುವೆ ಅರ್ಧಕ್ಕೆ ನಿಂತು ಹೋಗಿದೆ. ನಮಸ್ಕಾರ ಸ್ನೇಹಿತರೆ, ನಾನು ರಮೇಶ್ ಬಾಬು, Jeevana Chakra ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮದುವೆ ಅಂದ್ರೇ ನೂರಾರು ಕನಸುಗಳನ್ನ ಕಂಡಿರ್ತಾರೆ ಹೆಣ್ಮಕ್ಳು. ಅವರ ಪೋಷಕರು ಸಾಲ ಸೋಲ ಮಾಡಿ ಅದ್ದೂರಿಯಾಗಿ ಮದುವೆ ಕೂಡ ಮಾಡಲು ಮುಂದಾಗಿರ್ತಾರೆ. ಆದ್ರೆ ಇಂಥ ಕನಸುಗಳ ಮಂಟಪದಲ್ಲಿ ಅಚಾತುರ್ಯ ನಡೆದ್ರೆ ಪೋಷ ಪೋಷಕರಾದವರು ಅರಗಿಸಿಕೊಳ್ಳೋದಾದ್ರೆ ಹೇಗೆ ಹೇಳಿ? ಇಂಥದ್ದೊಂದು ಘಟನೆ ಮೈಸೂರು ಜಿಲ್ಲೆಯ kollegala ದಲ್ಲಿ ಇಂದು ನಡೆದಿದೆ. ಮದುವೆ ಮನೆಯ ಸಂಭ್ರಮದ ನಡುವೆ ರಕ್ತಪಾತ ನಡೆದಿದೆ. ಆರತಕ್ಷತೆಗೆ ಅಂತ ತೆರಳುತ್ತಿದ್ದಂತ ವರ ravish ಅವರನ್ನ ಯಾರೋ ಕಿಡಿಗೇಡಿ ಚಾಕುವಿಂದ ಇರಿದು ಪರಾರಿಯಾಗಿದ್ದಾನೆ. ಈ ಘಟನೆಯಿಂದ ಬೆಚ್ಚಿ ಬಿದ್ದಿರುವಂತ ವರ ಈಗ ಮದುವೆಯನ್ನೇ ಬೇಡ ಅಂತ ನಿರಾಕರಿಸಿದ್ದಾರೆ. ಇದರ ಪರಿಣಾಮವಾಗಿ ಇಂದು ನಡೆಯಬೇಕಿದ್ದಂತ ಮದುವೆ ಅರ್ಧಕ್ಕೆ ಮುರಿದು ಬಿದ್ದು ಹೋಗಿದೆ. ravish ಮತ್ತು nayana ಎಂಬುವರ ವಿವಾಹ ಇವತ್ತು ನಡೆಯಬೇಕಾಗಿತ್ತು. ಆದ್ರೆ ಆರತಕ್ಷತೆ ಕಾರ್ಯಕ್ರಮಕ್ಕೆ ತೆರಳುತ್ತಿದ್ದಂತ ವರ ravish ಅವರನ್ನ ಅಡ್ಡಗಟ್ಟಿದಂತ ಅನಾಮಧೇಯ ವ್ಯಕ್ತಿಯೊಬ್ಬ ravish ಅವರನ್ನ ಚಾಕುವಿನಿಂದ ಗಂಭೀರವಾಗಿ ಗಾಯಗೊಳಿಸಿ ಪರಾರಿಯಾಗಿದ್ದಾನೆ. ಸದ್ಯ ravish kollegala ದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಆ ವರ ravish ಅವರನ್ನು ಕಳೆದ ಹದಿನೈದು ದಿನಗಳಿಂದ ಅನಾಮಧೇಯ ವ್ಯಕ್ತಿಯೊಬ್ಬನಿಂದ ಬೆದರಿಕೆ ಕರೆ ಬರುತ್ತಿತ್ತು ಅನ್ನಲಾಗಿದೆ. ನಯನಾಳನ್ನ ಮದ್ವೆ ಆಗ್ಬೇಡ, ಒಂದು ವೇಳೆ ಅವರನ್ನ ಮದ್ವೆ ಆದ್ರೆ ನಿನ್ನ ಸುಮ್ನೆ ಬಿಡಲ್ಲ ಅಂತ ಯಾರೋ ಅಪರಿಚಿತ ವ್ಯಕ್ತಿ ರಮೇಶ್ ravish ಅವರಿಗೆ ಧಮಕಿ ಹಾಕ್ತಿದ್ದ ಎನ್ನಲಾಗಿದೆ. ಈ ಕೃತ್ಯನ ನಯನಾಳ ಮಾಜಿ ಪ್ರಿಯಕರನ್ನೇ ಮಾಡಿರ್ಬೋದು ಅನ್ನೋ ಸಂಶಯ ದಟ್ಟವಾಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವಂತಹ ravish ಅವರನ್ನ ಕಂಡು nayana ಮತ್ತು ಅವರ ಕುಟುಂಬಸ್ಥರು ನಯನಾಳನ್ನ ಮದುವೆ ಆಗುವಂತೆ ಒತ್ತಾಯ ಮಾಡಿದ್ದಾರೆ ಹಾಗೂ ಮನವೊಲಿಸಲು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ravish ಮದುವೆ ಆಗಲು ಕಡಾಖಂಡಿತವಾಗಿ ನಿರಾಕರಿಸಿದ್ದಾರೆ. ಮದುವೆ ಆಗುವ ಮೊದಲೇ ನನ್ನ ಪ್ರಾಣ ತೆಗೆಯಲು ಸಂಚು ರೂಪಿಸಲಾಗಿದೆ. ಮದುವೆ ಆದ್ಮೇಲೆ ನಾನು ಸುಖವಾಗಿ ಬದುಕಲು ಸಾಧ್ಯವೇ ಇಲ್ಲ. ಇಂದು ಚೂರಿ ಇರಿದಂತ ಆತನ ನಾಳೆ ನನ್ನ ಕೊಲೆ ಮಾಡಲ್ಲ ಅನ್ನೋದು ಯಾವ ಗ್ಯಾರಂಟಿ ಅನ್ನೋದು ravish ಅವರ ಪ್ರಶ್ನೆ ಆಗಿದೆ. ಈ ಸಂಬಂಧ kollegala ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ದಾಳಿ ನಡೆಸಿ ತಲೆಮರೆಸಿಕೊಂಡಿರುವಂತಹ ಆರೋಪಿಯನ್ನು ಹಿಡಿಯಲು ಪೊಲೀಸರು ಬಲೆ ಬೀಸಿದ್ದಾರೆ. ಮಾಜಿ ಪ್ರಿಯಕರನ ಹಳೆ ದ್ವೇಷವೇ ಈ ಕೃತ್ಯಕ್ಕೆ ಕಾರಣ ಅಂತ ಅನ್ನಲಾಗಿದೆ. ಸತ್ಯಾಸತ್ಯತೆ ಆ ಆರೋಪಿ ಬಂಧನದ ನಂತರ ಹೊರಬೀಳಬೇಕಾಗಿದೆ. ಪ್ರಿಯಕರನಿಂದ ಆಕೆಯ ಮದುವೆ ನಿಂತೋಯ್ತು, ವರ ಕೂಡ ಚೇತರಿಸಿಕೊಳ್ತಿದ್ದಾನೆ. ಆದ್ರೆ ಆ ಹುಡುಗಿ ಕತೆ ಏನು, ಹಾಗೆ ಅವರ ಪೋಷಕರ ಕತೆ ಏನು? ಇಂಥ ಪರಿಸ್ಥಿತಿ ಯಾರಿಗೂ ಕೂಡ ಬರಬಾರ್ದು. ಪ್ರೀತಿ ಯಾವುದೇ ಕಾರಣಕ್ಕೆ ಮುರಿದು ಬಿದ್ದರೂ ಅದನ್ನ ಬಿಡುವುದು ಬಹಳ ಮುಖ್ಯ. ಆದ್ರೆ ಅದರಿಂದ ಹಠ ಸಾಧಿಸ್ಕೊಂಡು ಹೋದ್ರೆ ಈಗ ಈ ಮೂರು ಜನರ ಬದುಕು ಅಡ್ಡಗತ್ತರಿಯಲ್ಲಿ ಸಿಲುಕಿದಂತಾಗಿದೆ. ಇಂಥ ನ್ಯೂಸ್ ಅಪ್ಡೇಟ್ಗಳಿಗಾಗಿ ನಮ್ಮ Jeevana Chakra ಯೂಟ್ಯೂಬ್ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.